Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ನೋಡಿ. ಇವತ್ತಿನ ದಿನ ಶುರುವಾಗಿದೆ ನಂದು ವಾರ. ಈಗ ಎಲ್ಲ ಕೆಲಸ ಮುಗಿಸಿ ಪೂಜೆ ಬಾಕಿ ಇದೆ. ಈಗ ಪೂಜೆಗೆ ಹೋಗಬೇಕು. ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ತಿಂಡಿ ಮಾಡ್ಬೇಕು ಲಾಸ್ಟಿಗೆ. ನನ್ನ ಮಗ ನನ್ನ ಜೊತೆಗೆ ಎದ್ದಾನೆ. ಎಂಥ ಕೆಲಸ ಮಾಡಲಿ ನಾನು? ಸೊ ಎಂಥ ಮಾಡೋಂಗಿಲ್ಲ, ಅಲ್ಲಿ ಇಲ್ಲಿ ಬಿಟ್ಕೊಂಡು ನೆಲ ಎಲ್ಲ ಗುಡಿಸಿ ಒರೆಸಿ ಬಾತ್ರೂಮ್ ಟಾಯ್ಲೆಟ್ ರೂಮ್ ತೊಳೆದು ಎಲ್ಲ ಆಯಿತು. ಈಗ ಸ್ನಾನ ಮಾಡ್ಕೊಂಡು ಬಂದೆ, ಪೂಜೆ ಮಾಡಿ ತಿಂಡಿಗೆ ಹೋಗ್ತೀನಿ. ಓಕೆನಾ? ಆಮೇಲೆ ಸಿಗ್ತೀನಿ. ಈಗ ಏನೋ ತಿಂಡಿ ತಿಂತಾ ಇದ್ದಾನೆ. ಹಾಂ ಆಯಿತು ಮಗನೇ. ಅವನು ಟಾಟ ಮಾಡ್ತಾನಂತೆ, ಟಾಟ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲೆಲ್ರಿಗೂ. ನಾ ಬೆಳಗ್ಗೆ ಬೆಳಗ್ಗೆನೇ ಊಟ ತಿಂಡಿ ಎಲ್ಲ ಆಗಲ್ಲ ನನಗೆ, ಅಂಗಡಿ ತಿಂಡಿ ಮಾತ್ರ ಹಿಡ್ಸೋದು. ಅವನು ಕೂತ್ಕೊಬಿಟ್ಟ ಇಲ್ಲೇ. ಓಕೆ ಫ್ರೆಂಡ್ಸ್, ಪೂಜೆ ಮಾಡ್ಕೊಂಡು ತಿಂಡಿ ಮಾಡ್ತೀನಿ, ಮತ್ತು ಅವನಿಗೆ ಲೇಟ್ ಆಗುತ್ತೆ. ಫ್ರೆಂಡ್ಸ್, ಪೂಜೆ ಆಯಿತು. ಈಗ ತಿಂಡಿಗೆ ಹೋಗಬೇಕು. ಅಲ್ಲ, ತಿಂಡಿಗೆ ಹೋಗ್ಬೇಕಾದ್ರೆ ತಿಂಡಿ ಮಾಡಬೇಕು. ಹೋಗಿ ತಿಂಡಿ ಮಾಡಿ ಏನು ತಿಂಡಿ ಮಾಡೋದಂತಲೇ ಯೋಚನೆ ಮಾಡೋದಾಗಿದೆ. ಇದೇ ತಲೆ ಕೆಡೋದು, ಎಂತ ಮಾಡೋದಂತಲೇ ಗೊತ್ತಾಗಲ್ಲ. ನೋಡ್ತೀನಿ, ತಿಂಡಿ ಅಂದ ತಕ್ಷಣ ನನ್ನ ಮಗ ಎಂಥದ್ದು ಪಾತ್ರೆ ಹೊತ್ಕೊಬರಕ್ಕೆ ಹೊರಟ. ನೋಡ್ತೀನಿ, ಓ ಓ ಕರಿಯೋಕ್ಕೆ ಶುರು ಮಾಡಿದೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ನನ್ನ ಮಗ ತಿಂಡಿ ಮಾಡಿಸ್ತಾ ಇದ್ದೀನಿ, ಉಪ್ಪಿಟ್ಟು. ಯಾರ ಗಂಟ್ಲಲ್ಲೂ ಇಳಿಯಲ್ಲ ನೋಡಿ. ನನಗೆ ಮೊದಲೆಲ್ಲ ನಾವು ಉಪ್ಪಿಟ್ಟು ತಿಂತಿದ್ದೆ, ಯಾಕೋ ಇವತ್ತು ನನಗೂ ಮನಸ್ಸಾಗಲಿಲ್ಲ. ಎಷ್ಟು ಬೇಕು ಅಷ್ಟೇ ಮಾಡಿದೆ, ಒಂದೇ ಒಂದು ಬೌಲಾಗ, ಸಣ್ಣ ಬೌಲಾಗ ಮಾಡಿದೆ. ಅದು ಸದ್ಯ ಖಾಲಿ ಆಯಿತು, ಅದೇ ಒಂದು ಸಮಾಧಾನ. ಅವನಿಗೆ ತಿನ್ಸೋದೇ ದೊಡ್ಡಗಳು. ಅವನು ನಾನು ಒಟ್ಟಿಗೆ ಹಾಕೊಂಡಿದ್ದು. ಅವನು ಮಾತ್ರ ಇಲ್ಲಿ ನೋಡಿ ಇಲ್ಲೇ ಕೂತಿದೆ, ಎಲ್ಲೆಲ್ಲ ಹೋಗ್ತಾ ಕೂರ್ತಾ ಇದ್ದಾನೆ. ನಾನು ಊಟ ಮಾಡಿಸ್ತೀನಂತ ಎಲ್ಲೋಗಿ ಕೂತಿದ್ದಾನೆ ನೋಡಿ. ನೋಡಿ ಇಲ್ಲೋಗಿದ್ದಾನೆ. ಈ ಸಂದಿಲಿ ಹೋಗಿ ಕೂತ್ಕೊಂತಾನೆ ಊಟ ಮಾಡಿಸ್ತೀನಿ ಅಂತ. ಕಾಳು ಅಂತ ಇಸ್ಕೊಂಡಾನೆ, ಪಾರಿವಾಳನ ಕರೀತದಾನೆ. ಫ್ರೆಂಡ್ಸ್, ನನ್ನ ಮಗನ ಸ್ನಾನ ಮಾಡಿ ಮಲಸ್ದೆ. ಅನ್ನ ಪಲ್ಯ ಆಗಿದೆ, ಈಗ ಸಾಂಬಾರು ಮಾಡಬೇಕು. ಸ್ವಲ್ಪ ಬಟ್ಟೆ ತೊಳೆಯೋಕ್ಕಿದೆ, ಅದನ್ನಾದರೆ ಎಲ್ಲ ಕೆಲಸ ಮುಗ್ದಂಗೆ. ಮತ್ತೆಂತ ಗೊತ್ತಾ, ನಮ್ಮ ಮನೆಯವರು ನಿನ್ನೆ ಹೋಗಿದ್ದು ಸೂರತ್ ಹೋಗಿದ್ದಾರೆ. ಅಲ್ಲಿ CCL ನಡೀತಿದೆಯಲ್ಲ, ಅಲ್ಲೆಲ್ಲ ಸೆಲೆಬ್ರಿಟಿಗಳು ಬಂದಿದ್ದಾರೆ. ಬೆಳಗ್ಗೆ 10:30 ಫೋನ್ ಮಾಡಿದ್ದಾರೆ, ನಿಮ್ಮ ಹೀರೋಗಳೆಲ್ಲ ಅಂತ ಹೇಳಿ ಫೋನ್ ಮಾಡಿದ್ರು. ಸುದೀಪು, ಗಣೇಶ್ ಅವರು ಇವರು ಎಲ್ಲರೂ ಇದ್ದಾರೆ. ಪಟ್ಟ ವೀಡಿಯೋ ಕಾಲ್ ಮಾಡಿ ಅಂದೆ, ಮತ್ತು ವೀಡಿಯೋ ಕಾಲ್ ಮಾಡಿದ್ರು. ಗಣೇಶ್ ಅವ್ರು ಕೂತಿದ್ದು ಕಾಣ್ತು. ಆಮೇಲೆ ಸುದೀಪ್ ಸರ್ ತಿಂಡಿಗೆ ಹೋಗ್ತಾಯಿದ್ರು, ಫೋಟೋ ಕೇಳಿದ್ರಂತೆ, ತಿಂಡಿ ಆದಮೇಲೆ ಕೊಡ್ತೀವಿ ಅಂತ ಅವ್ರು ಬೌನ್ಸರ್ ಹೇಳಿದ್ರಂತೆ. ಅಷ್ಟೊತ್ತಿಗೆ ಇವ್ರು ಯಾರೋ ಕರೆದ್ರು ಅಂತ, ಇವ್ರ ಟೀಮ್ ಇತ್ತಲ್ಲ ಕ್ಯಾಮ್ರಾ ಟೀಮ್ ಕರೆದ್ರು ಅಂತ ಅವ್ರು ಮೇಲ್ಗಡೆ ಹೋಗ್ಬಿಟ್ರಂತೆ. ತಕ ಬನ್ನಿ ಫೋಟೋ ಅಂದೆ ನೀನು. ಹತ್ತಿರದಲ್ಲಿ ಹಿಂಗೆ ನೋಡಿದೆ ಗಣೇಶ್ ಸರ್ನ, ಆದರೆ ಸುದೀಪ್ ಸರ್ನ ನೋಡೋಕ್ಕಾಗಲಿಲ್ಲ. ಅವ್ರು ತಿಂಡಿ ಮಾಡೋಕ್ಕಂತ ಟೇಬಲ್ ಹತ್ರ ಹೋಗ್ತಾಯಿದ್ರು. ಸೊ ನೋಡಿ, ನಮ್ಮ ಮನೆಯವ್ರಿಗೆ ಸಿಕ್ಕಿದೆ ಅದೃಷ್ಟ ನೋಡೋದು, ನನಗೆ ಸಿಕ್ಕಲಿಲ್ಲ. ಹೋಗಿದ್ರೆ ನಮಗೂ ಸಿಗ್ತಿತ್ತೇನು ಅಲ್ವಾ? ಏನೂ ಮಾಡೋಂಗಿಲ್ಲ. ಫೋಟೋ ತಗೊಬನ್ನಿ ಅಂತ ಹಾಕಿದ್ದೀನಿ ಮೆಸೇಜು. ಅವರೇನು ನೋಡ್ತಾರೋ ಇಲ್ಲೋ ಏನಾಗುತ್ತೋ ಏನೋ. ಚಾನ್ಸ್ ಇತ್ತು, ಫಸ್ಟ್ ಟ್ರೈ ಹೋಗಿ ತಕ್ಕೊಂಡಿದ್ರೆ ಆಗ್ತಿತ್ತು ಹೋಟೆಲಲ್ಲಿ. ನೋಡೋಣ ಎಂತಾಗುತ್ತೆ ಅಂತ. ಓಕೆ, ಅಷ್ಟೊತ್ತಿಗೆ ನನ್ನ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ನಂಗೆ ಖುಷಿ ಆಯ್ತು ಒಂದು ಸರಿ ನೋಡಿ ಸುದೀಪ್ ಸರ್ನ, ಗಣೇಶ್ ಸರ್ನೆಲ್ಲ ನೋಡಿ ಆಹಾ ಅಂತ. ನೋಡೋಣ ಏನಾಗುತ್ತೆ ಅಂತ. ಫ್ರೆಂಡ್ಸ್, ನಮ್ಮ ಮನೆಯವ್ರ ಫೋಟೋ ಹೊಡೆದು ಕಳಿಸಿದ್ರು ಸುದೀಪ್ ಸರ್ ಜೊತೆ. ಆ್ಯಕ್ಚುಲಿ ನೋಡಿ ಖುಷಿ ಆಯಿತು. ನಾನು ಸ್ಟೇಟಸಿಗೆ ಹಾಕ್ಕೊಂಡೆ. ನನ್ನ ಮಗ ಊಟ ನೋಡಿ, ಒಂದು 2.5 ಗಂಟೆ ಏನು 3 ಗಂಟೆ ಆಗ್ತದೆ ಏನು ಮುಗಿಸೋಷ್ಟೊತ್ತಿಗೆ. ಈಗ ನಾನು ಊಟ ಮಾಡಿದೆ, ಕಾಯ್ತಾ ಕೂತಿದ್ದೀನಿ ಇವನಿಗೆ ಮಾಡ್ಸೋಣ ಅಂತ ಎದ್ಮೇಲೆ. ಹೋದ ಬಂದ ಈ ದೇವ್ರ ಮನೆ ಮುಂದೆ ಚೇರ್ ಹಾಕೊಂಡು ಕೂತ್ಕೊಂಡ. ಇವನಿಗೆ ಇವತ್ತು ಎರಡು ಜುಟ್ಟು ಹಾಕಿದ್ದೀನಿ ನೋಡಿ, ಹೆಂಗೆ ಕಾಣ್ತಾನೆ, ಹುಡುಗಿ ಹುಡುಗಿ ಥರ ಕಾಣ್ತಿದ್ದಾನೆ. ಇಲ್ಲಿ ನೋಡು ಮಗನೇ ಸ್ವಸ್ತಿ, ಇಲ್ಲಿ ನೋಡು ಫಸ್ಟು. ಹುಡುಗಿನೇ ಸೇಮ್. ಇಂಥದೇ ಕೆಲಸಗಳು ನೋಡಿ. ನಮ್ಮ ಮನೆಗೆ ಯಾರು ಬಂದಾರ ನೋಡಿ. ಲಾಸ್ಟ್ ವೀಕ್ ನನ್ನ ಮಗ ಮೋಸ ಮಾಡಿದೀವ್ರೆ, ಬರ್ತೀನಿ ಬರ್ತೀನಿ ಅಂತ ಪಾಪ ಹುಡುಗ ಕಾದು ಕಾದು ಮಲಗ್ಬಿಟ್ಟಿದ್ ಲಾಸ್ಟಿಗೆ. ಇವತ್ತು ಹೇಳಲೇ ಇಲ್ಲ ಬರ್ತಾಳಂತಾನೆ. ಆವಾಗಲೇ ಎಂಥದ್ದು ಫ್ರಿಜ್ ಸೌಂಡ್ ಆಯ್ತು, ಅವ್ನು ಯಾರೋ ಬಂದರು ಅಂತ ಪದೇ ಬಾಗಿಲೇ ತೋರಿಸ್ತಿದ್ದ, ತೆಗಿ ತೆಗಿ ಅಂತ. ಈಗ ಒಂದು 5 ನಿಮಿಷದ ಮುಂಚೆ ನಾನು ಯಾರಿಲ್ಲ ಬಾರ, ಫ್ರಿಜ್ ಸೌಂಡ್ ಆಗಿದೆ ಅಂದೆ. ಆಮೇಲೆ ಊಟ ಮಾಡಿ. ನಾ ಅನ್ನ ಸಾರು ಎಲ್ಲ ಮಾಡಿದೆ ಮತ್ತೆ. ಅಲ್ಲ, ಅನ್ನ ಮಾಡೇ ಇಟ್ಟಿದ್ದೀನಿ.
ಬೇಕಾ?
ಬೇಡ ಬೇಡ, ತಿನ್ನು. ಚೆನ್ನಾಗೈತ ಮಗನೇ? ಚಿಕ್ಕಿ ತಿನ್ಸುದ್ಲಾ? ಅಲ್ಲಿ ಕೂತ್ಕೋತೀನಿ ಇಬ್ರು. ಹ್ಞೂ ಹ್ಞೂ ಏ ನೋಡಿಲ್ಲ, ಕರಿತದಾನೆ.
ಕೊಡಲ್ಲ.
ಕೂತ್ಕ ಅಂದರೆ ನಿತ್ತಲ್ಲೇ, ಎಲ್ಲಿ ನಿತ್ತಲ್ಲ ಅಲ್ಲೇ ಕೂತಾನೆ.
ಇದು ಗಿಣ್ಣು ಮುಂದಕ್ಕೆ ಕೇಳ್ತೀನಿ.
ತಿನ್ನು ಮಗನೇ. ಹ್ಞೂ, ಇದೆಲ್ಲ ಚೆನ್ನಾಗಿ ಹೋಗುತ್ತಲ್ಲ ಮಗನೇ, ಸಕ್ಕರೆ ಎಲ್ಲ ಹಾಕಿರ್ತಾರಲ್ಲ, ಸಕ್ಕರೆ ಬೆಲ್ಲ. ಹ್ಞೂ, ತಿನ್ನು ತಿನ್ನು. ಹುಡುಗಿ ನೋಡ್ದಂಗೆ ಆಗ್ತದೆ ಇವನ್ನ.
ಸೇಮ್ ಹಂಗೆ ಅನಿಸ್ತದೆ ಇದು.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಬರ್ತೀವಿ ಎಲ್ಲರೂ ಕಾಫಿ ಕುಡಿಯೋಣ. ಏನು ಮಾಡ್ತಿದ್ದಾನೆ?
ಕಸ್ಕ ಬ್ಯಾಟ್ ಕಸಿ ಹೇಳ್ತೀನಿ. ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಬನ್ನಿ ಕಾಫಿ ಕುಡಿಯೋಣ. ನೀವು ಕುಡಿತದಲ್ಲ, ನನ್ನ ಕಾಫಿ ಅಲ್ಲಿದೆ, ನನ್ನ ಮಗನ ಹಾಲಿನ ತಣ್ಣಗಾಗಬೇಕು. ಒಂದು ಬುರುಡೆ ಗಿಟ್ಟ ಮರ ತಲೆ ಎಲ್ಲ ಇನ್ನೂ ನೋವು ಹೋಗ್ಲ, ಈಗ ಊದ್ಕೊಂಡಿದ್ದೆ ಇಲ್ಲಿ. ಬೇರೆ ಯಾರೋ ಹುಡುಗ ಆಗಿದ್ರೆ ಚಕ್ರ ಸುಲ್ದಿರ್ತಿದೆ. ನನ್ನ ಮಗನ ಅದಕ್ಕೆ ಶಾಂತಿಯಿಂದ ಇದ್ದೀನಿ. ನೋಡಿ ಹೋಗೋಣ. ಫ್ರೆಂಡ್ಸ್, ಸೂರ್ಯ ನೋಡಿ ಸಖತ್ತಾಗಿ ಲಾಲ್ ಲಾಲ್ ತೊಂಡೆ ಹಣ್ಣು. ಈ ನನ್ನ ಮಗ ನೋಡಿ ಇಲ್ಲಿ, ಈ ಅಜ್ಜಿನೇ ಬಿಡಲ್ಲ ಅಂತಿದ್ದಾನೆ. ಎಷ್ಟೊತ್ತು ನೋಡು ಎತ್ಕಳಿ ಅನ್ನೋದು. ಎಂತ ಕಾಣ್ತೈತೆ ಅಜ್ಜಿನ? ಬಂದ ತಕ್ಷಣ ಎತ್ಗಳಿ ಎತ್ಗಳಿ ಅಂತ ಅವ್ರ ಬೆನ್ನ ಹಿಂದೆ ಬೀಳಕ್ಕೆ ಶುರು ಮಾಡ್ತಾನೆ. ಅಜ್ಜಿ ಬೇಕಾಗಿದ್ದಾರೆ, ಪ್ಲೀಸ್ ಯಾರು ಇದ್ದಾರೆ ಬಂದ್ಬಿಡಿ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅವರಿಬ್ಬರಲ್ಲಿದ್ದಾರೆ. ಖರ್ಚಿಪ್ಪಿಟ್ಟು ಬಂದಿದೆ, ಮತ್ತೆ ತಗೊಳಕ್ಕೆ ಹೋಗಿದ್ದೆ, ಹಾಗಾಗಿ ಲೇಟ್ ಆಯಿತು. ಆಮೇಲೆ ಸಿಗ್ತೀನಿ, ಬಾಯ್. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸಿ ಊಟಕ್ಕೆ ಬಂದಿದ್ದೆ ನೋಡಿ. ಅನ್ನ ಸಾರು, ಪಲ್ಯ, ಚಟ್ನಿ, ಲಡ್ಡು, ಪಾಯಸ. ಇದು ನನ್ನ ಮಗಂದು. ಫ್ರೆಂಡ್ಸ್, ಇಲ್ಲೊಂದು ಬೆಕ್ಕು ಬಂದಿದೆ, ನನ್ನ ಮಗ ಅದನ್ನು ಬಿಡಲ್ಲ ಅಂತಾನೆ. ಅದು ಹೋಗಲ್ಲ, ಅದು ಅಭ್ಯಾಸ ಆಗಿದೆ. ಬಾ ಬಾ ಬಾ, ಈ ಕಡೆ ಬಾ, ಪಾಯಸ ತಿಂತೆ ಬೇಕೇ ಬಾ. ಫ್ರೆಂಡ್ಸ್, ಇಲ್ಲಿ ನೋಡಿ ದೇವಸ್ಥಾನ ಪಕ್ಕ ದನಗಳ್ದೆಲ್ಲ ದನ ಎಲ್ಲ ಇಟ್ಟು ಸಾಕಿದ್ದಾರೆ. ಕೊಟ್ಟಿಗೆ ಎಲ್ಲ ಮಾಡಿ ಅವಕ್ಕೆ ಸೊಳ್ಳೆ ಬರುತ್ತಂತ ಸೊಳ್ಳೆಗೆಲ್ಲ ಹಾಕಿ. ಇದನ್ನ ಆ್ಯಕ್ಚುಲಿ ನಮ್ಮ ಇದ್ರ ದನ ಅಲ್ಲ ಇದು, ಎಲ್ಲಿದೋ ಗೊತ್ತಿಲ್ಲ ನೋಡಿ.
ನನ್ನ ಫೋನ್ ಶಟ್ ಡೌನ್ ಆಯ್ತು.
ಇದು ಮಾತ್ರ ನಮ್ಮದೇ ಊರಿಲ್ಲೇ. ಅದು ಮೆಲ್ಕ್ ಹಾಕೋದು ನೋಡಿ,
ನಡೀರಿ ಹೋಗೋಣ.
ಭಾರ ಗುತ್ತದೀಗ ಸಿಟ್ಟಲ್ಲದೆ ಅದು ಬೇರೆ. ನೋಡ್ರ ಫ್ರೆಂಡ್ಸ್, ಗುತ್ತದಂದ್ರೆ ನೀವು ಬಸ್ ಪೂಜೆ ಎಲ್ಲ ಮುಗಿಸ್ಕೊಂಡು ದನಗಳು ನೋಡ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಈಗ ಐಸ್ ಕ್ರೀಮ್ ನಂಗೆ ಈ ಕೋನ್ ಐಸು ಸಣ್ಣ
ಯಾವ್ದು ಬೇಕು? ಮಿಕ್ಸ್ ಬೇಕಾ? ಫೋನಲ್ಲೇ ಮಿಕ್ಸ್ ಏನು? ಯಾವ ಫ್ಲೇವರ್?
ಯಾವ್ದ್ಯಾವ್ದು ಇದೆಯಂತೆ
ಯಾವುದೋ ಮೂರಿದೆ, ಮ್ಯಾಂಗೋ, ಚಾಕ್ಲೇಟು, ಪಿಸ್ತಾ.
ಮಿಕ್ಸ್ ಪಿಸ್ತಾನೆ ಕೊಡ್ಸು.
ಬರೀ ಪಿಸ್ತಾ.
ಏನೇ ಎಲ್ಲ ಮಿಕ್ಸ್ ಸಾಕು, ಇಬ್ಬರಿಂದ ಒಂದೇ
ಇವನ್ಗೆ ಮಿಕ್ಸ್ ಅಪ್ ಪಿಸ್ತಾನ
ಮಿಕ್ಸೇ ಕೊಡಕ್ಕೆ ನೋಡೋಣ.
ಭಯ್ಯ.
ಫ್ರೆಂಡ್ಸ್, ಊಟ ಎಲ್ಲ ಆಗಿ ಐಸ್ ಕ್ರೀಮ್, ನಿನ್ನ ಐಸ್ ಕ್ರೀಮ್ ಎಲ್ಲೇ ಕಾಣ್ತಾ ಇಲ್ಲ ನೋಡಿ. ಇಲ್ಲ ಐಸ್ ಕ್ರೀಮ್ ನನ್ನ ಮಗ ನೋಡಿ. 10 ಗಂಟೆ ಮನೆಗೆ ಹೋಗ್ಬೇಕೀಗ. ಫ್ರೆಂಡ್ಸ್, ದೇವಸ್ಥಾನದಿಂದ ಬಂದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದು ನೆಲ ಒರೆಸಿ ಹಾಸಿಗೆ ಹಾಸಿ ಈಗ ಮಲಗಕ್ಕೆ ಹೋಗ್ತಾ ಇದೀವಿ.
ಪಾಚಿ
ನನ್ನ ಮಗುಗೆ ಇನ್ನೂ ನಿದ್ದೆ ಬಂದಿಲ್ಲ. ದೇವಸ್ಥಾನದ ಒಳಗಡೆ ಆಕಳಿಸ್ತಿದ್ದ ಆಕಳಿಸ್ತಿದ್ದ, ನಿದ್ದೆ ಬರಂಗೆ ಮಾಡ್ತಿದ್ದ ಜನಗಳು ನೋಡಿ.
ಪಾ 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 ಪಾ
ಈಗ ನೋಡಿ ಅಲ್ಲಿ ಇನ್ನು ಚಿಕ್ಕಮ್ಮನ ಜೊತೆ ಮಾತಾಡ್ತಾ ಕೂತಾನೆ. ಮಗನೇ ಸ್ವಸ್ತಿ ಸ್ವಸ್ತಿ,
ಪಾಚಿ ಮಾಡೋಣ ಬಾ. ಅಲ್ಲಿ ಮಮ್ಮ ಬ್ಲಾಗ್ ಸ್ಟಾರ್ಟ್ ಆಯ್ತಲ್ಲ, ಬೈ ಕೊಡು, ಲುಕ್ ಕೊಡು.
ಓಯ್ ಸ್ವಸ್ತಿ, ಜೋಜೋ ಮಾಡಲ್ಲ ಮಗನೇ? ಹಾಂ.
ನೀರು ಬಾಟ್ಲೇ ಎತ್ತುತ್ತಾನೆ ಅವ್ನು. ನೀರಲ್ಲ, ಅವ್ನು ಬಿಸಿನೀರು ಎರಡೂ ಮಿಕ್ಸ್ ಮಾಡ್ತದಾನ ಅವನು. Good night, tata, bye, good night ಹೇಳು ಮಗನೇ. ಇಲ್ಲಿ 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 ಇಲ್ಲಿ. ಬಾಯ್, ಗುಡ್ ನೈಟ್. ಹಾಂ, okay friends, bye, good night. ಬೆಳಗ್ಗೆ ಸಿಗ್ತೀವಿ.